ನಾಗಿಡ್ರಿದ್ರ ಇರೋಲಕ್ ನನ್ನ ಮಗಳು ಗೇಟ್ ಜಿಗ್ಯಾಂಗ್ ಬೆಳೆಸಿನ. ಬೆಳಸು ಮುಂದೆ ಏನು ಅನಿಸ್ಲಿಲ್ರಿ ನನಗ. ಬೆಳೆದ ನಿತ್ತಿಂದ ನನ್ನ ಕೈ ಕಂಟ್ರೋಲ್ ಸಿಗೋಳ್ಗ ನನ್ನ ಮಗಳು. ನನ್ನ ಮಗಳು ಎಲ್ಲಾರ ಹೊರಗೆ ಹೋದ್ರ ಸಾಕ, ಸಿಟ್ಟಿಗೆ ತೆಕ್ಕಿ ಬಡತಂದ್ ಕುಂಡ್ರಸ್ಬೇಕತ್ತೀನಿ. ಆಕಿನ ಮೊಳಕಾಲ ಆಟಿಲ್ರಿ ನಾ. ಹೋದ್ರ ಸಾಕ ಹೆಬ್ಬೆಟ್ಲೆ ನುಗ್ಸ್ತಾಳ ನಾನು.
ನಮ್ಮಪ್ಪ ಯಾಕೆ ಹಿಂಗ್ ಹುಚ್ಚನಾಯಿ ಕಡ್ದಾರ್ಗತೆ ಬಾಗಲಾಗ ನಿಂತು ಒದ್ರಾಕತೈತಿ ಇದು? ಏ ಯಪ್ಪ, ಏನಾಗೈತಿ ನಿನಗ? ಬಾಗಲಾಗ ನಿಂತ ಎದಕ್ ಒದ್ರಾಕತ್ತಿ?
ಬಾರವಾ ಬಾ, ನಿನ್ನ ಸಲಮೆ ತಲಿ ಕೆಟ್ಟ ಹಿಂಗ ಅಡ್ಡಾಡಕತ್ತೀನೋ ನಿನ್ನವನು. ಅಲ್ಲ, ನಾ ನಿನ್ನೆ ನಿನ್ ನೋಡಾಕ ಗಂಡಿನ ಕಡೆದವ್ರು ಬರ್ತಾರ ಅಂತ ಹೇಳಿದ್ನಿ, ಜಲ್ದಿ ಬಾ ಅಂತ ಹೇಳಿನಿಲ್ಲ ನಿನಗ. ಹೊತ್ತು ಮುನಿಗೆ ಯಾಕೆ ಬಂದಿವ ನೀ?
ಅಲ್ಲಿ ನನ್ ಗೆಳತಿ ನೋಡಾಕ್ ಬಂದಿದ್ರ, ಆಕಿ ಗಂಡ ಎಂತವ ಅದಾನಂತಂದ ನೋಡಾಕ್ ಹೋಗಿದ್ದೆ ನಾನು.
ಬರೇ ಮಂದಿ ಗಂಡಗಳನ್ನ ನೋಡೋದಾತ, ನಿನ್ನವ್ ನಿನ್ ಗಂಡನ ಹೆಂಗ್ ನೋಡಕ್ ನೀ?
ಯಾವಾಗ ಬಂದ ನೋಡಿದ್ರ ಆತಾಳ, ನನಗೇನ್ ಈಗ ಅದ್ರದೇನ್ ಹರ್ಕತಿಲ್ಲ, ಏನ್ ಹುಡ್ಕ್ಯಾಡ್ಕತ ಹೋಗ್ಲೆ?
ನಿನ್ನವನ ನೀ ಹೋಗುದಕ್ಕಿ ಇಲ್ಲಿ ಸಣ್ಣ ಗೇಟ್ ಕುಲಾನ ಇರ್ತೈತಿ, ಅಲ್ಲಿ ಯಾರು ಹೋಗುದಿಲ್ಲ. ಆ ಕಿಲಿ ಹಾಕಿ ಗೇಟ ಜಿಗದಕ್ಕಿ ನಿನ್ನವನು.
ಯಾಕನಪ್ಪ ಇತ್ತಿತ್ಲಾಗ ನಂಗ್ ಗೇಟ್ ಹಾರಂಗ ಆಕತಿ, ದಡ್ಡಿ ಜಿಗಂಗ ಆಕತಿ, ಬೇಲಿನ ಹಾರಿ ಹೋಗಂಗ ಆಕತ್ಪ, ಯಾಕ ಹಿಂಗ ಆಗತೈತಿ ಅನ್ನೋದ ಗೊತ್ತಾಗೋತ.
ಹೇಳ್ಬೈತು, ನೀ ಯಾವತ್ ಗೇಟ್ ಹಾರಿ ಹೋಗಿಯಲ್ಲ ಅವತ್ತ ನನ್ನ ಮಗಳು ಹಾದಿ ಬಿಟ್ಟಾಳ ಅಂತ ಅನ್ಕೊಂಡಿನ. ಅದಕ್ಕ ಇವತ್ತ ನೀನ್ ನೋಡಾಕ ಮಣ್ ನೋಡ್ಕೊಂಡ್ ಹೋಗಿದ್ರಲ್ಲ, ಅವ್ರು ಬರಾಕತ್ತಾರ. ಎಲ್ಲಿ ಹೋಗ್ಬೇಡ, ಮನ್ಯಾಗ ಇರು, ಎಲ್ಲಾರ ಹೋಗಿ ಮತ್ ನೀನು.
ಬರ್ಲಾಳ, ಎಂತ ಮದ ನೋಡ್ತಾನ ನಾನು.
ಎಟ್ಟರ ಶೆಟ್ಟದ ಕೇಳ್ತಿಲ್ಲ, ಅವ ಬರಣ ನಾವ್ ಕೂಡ ಕುಸ್ತಿ ಹಿಡಿಬೇಕಂತ ನೋಡತ್ತೇನು?
ಇಲ್ಲ, ನೀನ್ ಕರ್ಕೊಂಡ ಅವ್ನ್ ಕೂಡ ಕಬಡ್ಡಿ ಆಡ್ಬೇಕಂತ ಮಾಡೇನಿ.
ಆಗಲ್ಲವ್ವ ಆಗಲ್ಲ, ಬಾಳ ದಿನ ಆತ್ಲ ನಾನು ಕಬಡ್ಡಿ ಆಡಿಲ್ಲ, ಆಟಗಿರಿ ಮುಟ್ಟದ ಬಿಟ್ಟಿನ. ಏಕ ಹೋಗಿ ಏಕ ಬರ್ತೀನಿ ನಾನು ಈಗ.
ಅಂದ್ರ ನೀ ಈ ಕಡೆ ಈ ಕಡೆ ಯಾವ ಆಟ ಆಡಿಲ್ಲಲ್ಪ?
ಇಲ್ಲ ತಂಗಿ, ನಿಮ್ಮ ಮಾವ ಏನು ಹೊಸ್ದಾಗಿ ಬಂದಿದ್ಲಲ್ಲ 15 ದಿನ, ಏಕ ಬಿಡ್ಲಾರ ಕಬಡ್ಡಿ ಆಡಿನ. ಏನ್ ನೀ ಹುಟ್ಟಿದಲ್ಲ ನನ್ ಸುಟ್ಟು ಗ್ರೌಂಡಿಗೆ ಕಾಲ್ ಹಿಡ್ದ ಬಿಟ್ಟೇನ, ಗ್ರೌಂಡ್ ಆಗಿನ ಗೆರಿನೂ ಅಳಿಕ್ ಹೋತ. ಬಿಡ್ ತಂಗಿ, ನಿನ್ ನೋಡ್ಲಾಕ್ ಬರ್ತಾರ, ಈಗ ಹೋಗಿ ಚಲೋ ಸೀರೆ ಬರಿ ಉಟ್ಕೊಂಡ್ ರೆಡಿ ಹೋಗ್ ಹೋಗ ಹೇಳ.
ಹಾ, ಸೀರೆ ಉಡು, ಅದನ್ನ ಉಡು, ಇದನ್ನ ಉಡು ಅಂದ್ರ ನನ್ ಕಡೆ ಏನ್ ಆಗಂಗಿಲ್ಪ. ಬೇಕಂದ್ರ ಇದ ಅರ್ಬಿ ಮೇಲೆ ಇರಕ್ ನೋಡ್ನ. ಸೀರೆ ಉಡಂತ ಸೀರಿ ಸೀರೆ ಏನ್ರ ಉಟ್ನಿ ಅಂದ್ರ ಗೇಟ್ ಜಿಗ್ಯಾಕಾಕತ್ತ ನನಗ. ನಾ ಇದ ಅರ್ಬಿ ಮೇಲೆ ಇರಕ್ ನೋಡ.
ಒಟ್ಟ ನನ್ನ ಮಗಳಿಗೆ ನನ್ನ ಮಾತ ಕೇಳಲ್ಲ ಹೇಳ. ಅವಾಗ ಗಂಡ ನೋಡಾಕ್ ಬರ್ತಾನ, ಅವ ಎಂತ ಹೋದಾನು ಅಲ್ಲ, ಅವನ ಕೈಯಾಗ ಇಕ್ಕಿ ಮೆತ್ತಗ ಹಾಕಾಳು, ಆಕಿನ ಕೈಯಾಗ ಇವ ಮೆತ್ತಗ ಹಾಕಾನು, ಏನು ತಿಳಿಲ್ಲ. ನಿನ್ನ ಅವನ ಸೀರೆ ಉಟ್ಟಿ ಬೇಸಿ ಇಲ್ಲಿ ಕಡೆ ಡ್ರೆಸ್ ಅದ ಹಾಕಿದ್ರೆ ನಿನ್ನ ಕಾಲ ಮುರಿತೀನಿ.
ಅಂತೂ ನಮ್ಮ ಅಪ್ಪ ಹೇಳಿದ ಅಡ್ರೆಸ್ಸಿಗೆ ಕರೆಕ್ಟ್ ಬಂದಂಗೆ ಆಗೈತಿ. ಯಾಕಂದ್ರೆ ಅವ ಮೊದಲೇ ಬರೋ ಮುಂದೆ ಹೇಳಿದ, ದಂಡಿ ಹಿಡ್ದ ಬಾಳೆ ಗಿಡ ಅದಾವು, ಬಾಳೆ ಗಿಡಕ್ಕೆ ಒಂದೊಂದು ಮನೆ ಜೋಚ್ ಬಿದ್ದಾವ ಅಂತ ಹೇಳಿದ, ಮನೆ ಮುಂದೆ ಇಲನ್ಸ್ಕಾಯಿ ಗಿಡ ಅಂತ ಹೇಳಿದ, ಸುತ್ತ ಎಲ್ಲ ತೆಂಗಿನ ಗಿಡ ಅದಾವ ಅಂತ ಹೇಳಿದ, ಕಂಪಲ್ಸರಿ ತೆಂಗಿನ ಗಿಡಕ್ಕೆ ತೆಂಗಿನಕಾಯಿ ಹಾಕಾವ ಅಂತ ಹೇಳಿದ್ದವ. ಬಹುಶಃ ಅವ್ರು ಬಂದಾಗ ಕಾಯಿ ಆಗಿರ್ಲಕ್ಕಿಲ್ಲ, ಈಗ ಆಗಿರ್ಬೇಕು. ಅಟ್ಟೇನು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಇಲ್ಲಿ ಒಬ್ರು ಹಿರಿಯ ಮನುಷ್ಯರು ನಿಂತಾರ, ಆ ಮುದುಕನ ಹೆಸರು ಕೇಳಿ ಅವ್ರ ಮನೆಗೆ ಹೊಕ್ಕರ ಆಯ್ತು. ಪಟ್ನೆ ಹೋಗಿ ಹುಡುಗಿನ ಹೂ ಅನಿಸಿ ಹೊತ್ತು ಮುಳುಗೋದ್ರಾಗೆ ನಾ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಅಕಸ್ಮಾತ್ ನನಗೇನಾರ ಪಾಸ್ ಆಯ್ತು, ಇದ ಹಾರ ಹಾಕಿ ಹಾಕಿ ಕರ್ಕೊಂಡು ಮನೆಗೆ ಹೋದ್ರ ಆಯ್ತು.
ಇದೇನೋಪ ಸುಡ್ಗಾಂದನ್ ಹೆಣ ಎದ್ದು ನಡ್ಕೋತ ಬಂದಂಗ ಆಲತ್ತದಲ್ಲ, ಏನ್ ಆಕಾರ್ಲಿ ಮಗಂದು?
ಇದು ಹಿರಿಯರ ಗಿಡ್ಡ ಸಂಗಪ್ಪಗಳ ಮನಿ ಇದನ್ರಿ?
ಹಾ. ಹೌದು, ನೀ ಯಾರು?
ನಾ ಅವ್ರ ಮನಿಗ್ ಕನ್ಯಾ ನೋಡ್ಲಾಕ್ ಬಂದನ್ರಿ.
ಅಲ್ಲೋ, ಕನ್ಯಾ ನೋಡ್ಲಕ್ ಬಾಸಿಂಗ್ ಕಟ್ಕೊಂಡ್ ಬಂದಿಯಲ್ಲ.
ನಾ ಒಟ್ಟು ತಯಾರನಾಗೆ ಬಂದನ್ರಿ. ಈಗ ಹುಡುಗಿ ಹ್ಞೂ ಅಂತಪ್ಪ ಅಂದ್ರೆ ಇದ ಹಾರ ಹಾಕಿನ ಕೊಳ್ಳಾಕ ಹಾಕಿ ಕರ್ಕೊಂಡು ಹೋಗ್ಬಿಡವ್ರ ನಾ.
ಅಲ್ಲೋ, ಕನ್ಯಾ ನೋಡಕ್ಕೆ ಈ ತರ ಬಂದಿ ಅಂದ್ರ ಫಸ್ಟ್ ನೈಟ್ ಹ್ಯಾಂಗ್ ಮಾಡ್ಕೊಳವ್ ನೀ?
ಫಸ್ಟ್ ನೈಟ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಭಾಳ ಸಿಂಪಲ್ ರೀ. ಕರ್ಕೊಂಡು ಹೋಗಾಗ ಎಲ್ರಿ ಒಂದು ಗಿಡ ತೆಳಗೆ ಮುಗಿಸಿದ್ರೆ ಮುಗಿಸಿದ್ನೆ. ಏ ಕಿಸ್ವ ಹಿರೇ ಮನುಷ್ಯ ಅದಿ, ಫಸ್ಟ್ ನೈಟ್ ಬಗ್ಗೆ ಕೇಳ್ತೆ. ಅವ್ರ ಮನಿ ಎಲ್ಲಿದೆ ತಟ್ಟೆ ಕೇಳಿನಿ, ಅದು ಇದು ಅವ್ರದೇ ಮನಿ ಹೌದಲ್ಲೋ?
ಇದೇ ಮನೆ ಹೋಗ.
ಏ ಇಟ್ಟು ಹೇಳಾಕ ಸುಮ್ಮ ಗುಡ್ಡಕ್ಕೆ ಹಗ್ಗ ಸುತ್ತಲತ್ತಿಲ್ಲ. ನಾನು ನನಗೆ ಹತ್ತಿ ಅದ ಯಾವಾಗ ಹೋಗಿ ಹುಡುಗಿನ ಟ್ಯಾಕಿ ಬಿಡ್ಲಿ ಅಂತ ನಾ ಕೂತೀನಿ.
ನೀವ್ಯಾವಪ್ಪ ಯಾರು ಬಂದ? ಏ ತಂಗಿ, ಇಲ್ಲಿ ಯಾರ ನಿಲ್ಸ್ಕೊಂಡ್ ಬಂದಾನ, ಏನ್ರ ನೀಡ್ ಕಳ್ಸ ಅವಂಗ.
ಏ ನಾ ನಿಮ್ಮ ಮನಿಗೆ ಭಿಕ್ಷಕ್ ಬಂದನೇನ್ರಿ? ಈ ಗಿಡ್ಡ ಸಂಗಪ್ಪಗಳ ಮನಿ ಇದ ಹೌದಲ್ರಿ? ಈ ಮನಿಗೆ ಕನ್ಯಾ ನೋಡ್ಲಾಕ್ ಬಂದನ್ನ.
ಓ, ನೀ ಕನ್ಯಾ ನೋಡಕ್ ಬಂದ್ಯಾ? ಗಿಡ್ ಸಂಗಪ್ಪ ಅಂದ್ರ ನಾನೇ ಅಲ್ಲ. ಓಹೋ ಹೋ, ಮಾನ್ಯ ಹಿರಿಯರು ಬಂದಿದ್ರಲ್ಲ, ಅವ್ರ ಮಗ ಇರ್ಬೇಕು ಅನ್ಸೈತಿವ. ಅವ್ನು ಹಿಂಗ್ಯಾಕ್ ಭಾಷೆ ಕಟ್ಕೊಂಡ್ ಬಂದಾನ ಇವ? ಬಾಬಾ ಕುಂದ್ರ.
<laughs> ಆರಾಮದಿರಿ?
ಆರಾಮ.
ಗಿಡ್ಡ ಸಂಗಪ್ಪಗಳಂದ್ರ ನೀವರೇ?
ನಾವ.
ನಾ ಇದನ್ನೆಲ್ಲ ಆಕಾರ ಈ ಬಾರ್ದಾನಿ ನೋಡಿದ್ರ ಭಾಳ ಬಲಿಷ್ಠವಾದ ವ್ಯಕ್ತಿ ಇರ್ಬೇಕಂತ ಮಾಡಿದ್ದೆ ರೀ.
ಬಲಿಷ್ಠ ವೈಕೋತ ಹೋಗ್ಲಿ, ಬರಾಗ ನಿನಗೇನು ಹುಂಜ್ ಕುಕ್ಕೈತೆ ಮಗನ?
ಅಂದ್ರ ಈ ಆಕಾರ ನೋಡಿ ನನಗೆ ಹುಂಜು ಕುಕ್ಕ್ಯದೇನಂದ್ರೆ ಬೀಗ್ರ ನಿಮ್ಮ ಮೂತಿ ಮ್ಯಾಗ ಏನು ಹೋತಾರದೇನ್ರಿ?
ಹ್ಮ್.
ಎಲ್ಲಾ ಕಡೆ ತಕ್ಕೊಂಡು ಇಲ್ಲಿ ಅಟ್ಟೆ ಬಿಟ್ಟಿರಿ.
ಅದು ಹೋಲ್ ಬಿಡು, ನಿನ್ನ ಇಲ್ಲಿ ಯಾರು ಕಳ್ಸ್ಯಾರ?
ನನಗೆ ನಮ್ಮ ಅವ್ವ ಅಪ್ಪ ಕಳ್ಸ್ಯಾರ್ರಿ.
ಹಿಂಗ ಬಾಸಿಂಗ ಬಿಕ್ಕೊಂಡ್ ಹೋಗತ್ ಕಳ್ಸಿದ್ರನ?
ಏ ಅವ್ರೇನು ಹೇಳಿಲ್ರಿ, ಅವ್ರಿಗೆ ಹುಡುಗಿ ಪಾಸ್ ಆಗ್ಯದತ್ತ.
ಹ್ಮ್.
ನಿನಗೆ ಪಾಸ್ ಆದ್ರ ಯಾದಿ ಮ್ಯಾಗ ಶಾದಿ ಮಾಡೋಣಂದ್ರ ಈ ತ್ರಾಸ ನಮ್ಮ ಅವ್ವ ಅಪ್ಪ ಕೊಡಬಾರ್ದು ಅಂತೇಳಿ ಬರಾಗ ಬಾಸಿಂಗ್ ಕಟ್ಕೊಂಡ ಬಂದೀನ್ರಿ, ಹೂವಿನಾರ ಹಾಕೊಂಡ.
ಹ್ಮ್.
ನನಗೆ ಏನಾರ ಪಾಸ್ ಆಯ್ತು, ನಿಮ್ಮ ಮಗಳು ಹ್ಞೂ ಅಂದ್ರು, ನಾ ನಿಮಗೆ ಏನಾರ ಪಸಂದ್ ಬಿದ್ದಿದ್ನಿ ಅಂತ ಹೇಳ್ಬಿಡ್ರಿ, ಇದ ಹಾರ ಹಾಕಿ ಕೊಳ್ಳಾಗ ಹಾಕಿ ಕರ್ಕೊಂಡು ಹೋಗ್ಬಿಡ್ತೀನಿ ಹೊತ್ತು ಮುಣಗುದ್ರಾಗೆ.
ತಡಿ ತಡಿ, ನಿನ್ನ ಆಕಾರ ಏನೋ ನನಗ್ ಪಸಂದ್ ಬಂದೈತಿ, ನನ್ನ ಮಗಳ ಇಟ್ ಕೇಳ್ಬೇಕಲ್ಲ. ಹೋದ್ರಲೇ?
ಏ ಒದ್ರಿ ಒದ್ರಿ.
ಯವ್ವ ಮಗಳ, ಬಾ ಇಲ್ಲಿ, ನೋಡಕ್ ಗಂಡ ಬರ್ತಾನಂತಿಂದೆಲ್ಲ ಬಂದಾನ, ಬಾ ಬಾ. ಬರ್ತಾಳ, ರೆಡಿಯಾಕಾಕತ್ತಾಳ. ಮಗಳ ಬಾ, ಜಲ್ದಿ ಬಾ, ಹೋಗ್ಬೇಕತ್ತಾನವ ಏನ. ಬಾ ಬಾ, ಬಂದಳ ನೋಡ ಈಕಿನ ನನ್ನ ಮಗಳ. ಕುಂದ್ರವ್ವ ಕುಂದ್ರ. ಇಲ್ಲ ನೋಡ ನನ್ನ ಮಗಳ.
ಒಂದ್ ಸ್ವಲ್ಪ ತೆಗೆದ್ ತೋರಿಸ್ರಲೆ.
ಏಯ್ ಏನೋ ಮಗನ?
ಮಾರಿ ಮಾರಿ ಮಾರಿ.
ಹಾ, ಯಾವ ಮಗಳ?
ಸೆರಗ ತೆಗೆದು ಮಾರಿ ತೋರ್ಸಂದೆ.
ಹಾ, ಹಂಗೆ ಹೇಳಲ್ಲ. ಯಾವ ಮಗಳ, ಮಾರಿ ತೋರ್ಸ, ಮಾರಿ ನೋಡ್ಬೇಕನ್ನತೇನ ತೋರ್ಸ್.
ಅಪ್ಪ ತಗದ್ ತೋರಿಸ್ಲೆ?
ತಗ ತೋರ್ಸವ.
ಯಪ್ಪ, ಯಾವ್ದೋ ಗಂಡಸನ್ ಕರೆಸಿ ದಂಡಿ ಕಂಟಿಸ್ ಕುಂದ್ರಸಿ ಅಲ್ಲ.
ದಂಡೆಲ್ಲ ನನ್ನ ದುಂಡಿ ಇದು, ಬಾಸಿಂಗ್ ಐತೆ ನನ್ನ ಕಾಸಿಂಬಿ. ನೀವ್ರೇ ಹೇಳ್ರಿ ಬೀಗ್ರ, ನಿಮ್ಮ ಮಗಳಿಗೆ ಒಂದ್ಯಾರು ತಿಳಿಸಿ.
ನನ್ನ ಮಗಳಿಗೆ ನೋಡಾಕ ರಗಡ್ ಮಂದಿ ಬಂದಾರ, ನಿನ್ನಂಗ ಯಾರು ಬಂದಿಲ್ಲ. ನಿನ್ ನೋಡಿ ಅಂಜಾಳ ಲೇಕಿ.
ಯಾಕೆ ತಲೆ ಕೆಡಿಸ್ಕೊಂಡ್ರಿ? ಬರೇ ನಾ ಪಸಂದ್ ಬಂದಿನಿಲ್ಲ ತಟ್ಟೆ ಕೇಳ್ರಿ, ಹೋಗಾಗ ನೆದ್ರ ತಕೊಂಡ ಹೊಕ್ಕಿನಿ.
ಯಾವ ಮಗಳ ನಿನ್ನ ಮದುವೆ ಯಾವ ಗಂಡ ಇವನ ನೋಡ.
ಯಪ್ಪ, ಇನ್ನ ಮದಿವೆ ಎಲ್ಲೈತೋ ಏನೋ, ಆಗವ ಬಾಸಿಂಗ್ ಕಟ್ಕೊಂಡ್ ಮಾಲಿ ಹಾಕೊಂಡ್ ಬಂದನ್ಲ ಇವ.
ಯಾವ ಮಗಳ ಹಳೆ ರಿಚ್ ಇದ್ದಂಕ ಅಂತಾನ, ಬರಗಾಲ ಬರ್ಬಾರ್ದತ್ತೇಳಿ ಬಾಸಿಂಗ್ ಕಟ್ಕೊಂಡ್ ಬಂದಾನವ. ಸುಮ್ ಹೂ ಅಂದ್ ಬಿಡು.
ಹೌದು ಹೌದ್ರಿ, ನೀವು ಹೇಳೋದು ಬರೋಬರಿನೇ ಅದ್ರಿ. ಯಾಕಂದ್ರೆ ನಾ ಬರ ಮುಂದೆ ನಮ್ಮ ಅವ್ವ ಅಪ್ಪ ಹೇಳಿದ್ರಿ, ಆ ರೂಟಿಗೆ ಒಂದು ಗಾಡಿ ಇಲ್ಲ, ಬಸ್ ಇಲ್ಲ, ಆಟೋ ಇಲ್ಲ, ರಿಕ್ಷಾ ಇಲ್ಲ ಅಂತ ಹೇಳಿ ನಡ್ಕೋತ ಬರೋದಾಕಿತ್ತಲ್ರಿ. ಮತ್ತು ನಾ ಹಂಗ ಬನ್ನಿ ಅಂದ್ರೆ ಬಿಸಿಲು ಬಡದ ಕಣ್ಣು ಕೆಂಪಾಕಿದ್ದು ನೀವು ಕುಡಿತಾನ ತಿಳ್ಕೊತೀರಿ. ಕಣ್ಣಿನ ಮ್ಯಾಗ ಒಂದ್ ಜರ ತಂಪು ಇರ್ಲಿ ಅಂತೇಳಿ ಅವ್ರಿ ಪಳ್ಳೆ ಕಟ್ಕೊಂಡ್ ಬಂದ್ರಿ.
ಯಪ್ಪ, ಹ್ಮ್, ಇವನಂತೂ ನಾ ಮೊದಲ್ ಮದಿವೆ ಆಗಂಗಿಲ್ಲ. ಇನ್ನ 3 ವರ್ಷ ಹಂಗ ಗೇಟ್ ಹಾಕ್ತನ್ ಖರೆ ನಾನ, ಆದ್ರ ಇವನ್ ಮಾತ್ರ ಕಟ್ಕೊಂಗಿಲ್ಲ ನಾನ.
ಏನು ಹುಚ್ಚದಾಳ್ರಿ ನಿಮ್ಮ ಮಗಳು? ಅಲ್ಲ, 3 ವರ್ಷ ಒಬ್ಬಾಕಿನ ಗೇಟ್ ಹಾರ್ತಾಳತ್ತ. ನೀವು ಬರೇ ಹ್ಞೂ ಅನ್ರಿ, ಈ ಸದ್ದ ಹಾರ್ತನ ನಿಮ್ಮನ್ನ ತೊಂದ್ ಗೇಟ.
ಏ ನೀನ್ ಅವ್ನ ಅಕ್ಕಿ ಹುಚ್ಚಲ್ ಬೇಡ, ನೀನು ಪುಚ್ಚ ಕಿತ್ತಂಗ ಬಡಿತಾಳ ಅಕ್ಕಿ. ಇವೆಲ್ಲ ಎದಕ್ ಹೋಗ್ಯಾವ? ಅಕ್ಕಿ ಬಡ್ದಿದ್ಕ ಹೋಗ್ಯಾವ ಇವು. ಇಲ್ಲವ
ಬೀಗ್ರ ನಿಮ್ಮ ಕಾಲು ಹಿಡ್ಕೋತೀನಿ ರೀ, ನಿಮ್ಮ ಮಗಳು ಭಾಳ ಪಸಂದ್ ಬಂದಾಳ ನನಗೆ, ಹೆಂಗ್ರೆ ಮಾಡಿ ಹ್ಞೂ ಅನಸ್ರಿ. ಬೇಕಂದ್ರೆ ನಾನು ಒಟ್ಟು ಆಸ್ತಿ ಎಲ್ಲ ಆಕಿಗೆ ಹಚ್ಚಿ ಬಿಡ್ತೇನೆ ರೀ, ನಿಮ್ಮ ಕಾಲು ಹಿಡ್ಕೋತೀನಿ ರೀ.
ಸರಿ ಅಲ್ಲ, ಏನ್ ಖಬರ್ ಹರಿ ನೀ? ಸರಿ
ಅಲ್ಲ, ಇನ್ನೊಂದು ಮಾತು ಕೇಳ್ರಲ್ಲ, ಹಂಗೆ ಮಾಡ್ಬೇಡ.
ಹೋಗೋ ಮರ ಹೋಗಿ, ಎಟ್ ಖಬರ್ ಹರಿಲ್ಲ.
ಕೇಳಾರೆ ಕೇಳ್ರಿ, ಆಕಿನ ಕೂಸಿನ ಕೂಸಿನ ಜೋಪಾನ ಮಾಡ್ದಂಗೆ ಮಾಡ್ತೀನಿ. ಈ ಏನು ಕಟ್ಟಿನಲ್ರಿ ಹೂವು, ಹೂವಿನಕ್ಕಿಂತ ಹೆಚ್ಚು ಜೋಪಾನ ಮಾಡ್ತೀನಿ ಕೇಳ್ರಿ, ಹ್ಞೂ ಅನಸ್ರಿ, ನಿಮ್ಮ ಕಾಲು ಬೀಳ್ತೇನೆ ರೀ.
ಯಾವ ಮರ ನೀ ಎಟ್ ಖಬರ್ ಗೆಟ್ಟಿ ಅನ್ನೋದು ಗೊತ್ತೈತಿ ನಿನಗೆ.
ಇಲ್ರಿ, ನಮ್ಮ ಅವ್ವ ಅಪ್ಪ ಮಾಡ್ಕೊಂಡೆ ಬಾ ಅಂದಾರ್ರಿ. ಬೇಕಂದ್ರೆ ಈ ಬಾಸಿಂಗ್ ಬಿಚ್ಚ ಆಕಿಗೆ ಕಟ್ತನ, ಯಾಕ ಇದೊಂದು ಹಾರ ನಿಮಗೆ ಹಾಕ್ತನ. ಏನಾರೇ ಮಾಡಿ ಹ್ಞೂ ಅನಸ್ರಿ, ನಿಮ್ಮ ಕಾಲು ಹಿಡ್ಕೋತೇನೆ ರೀ, ಹಿರಿಯರ್ ಹಂಗೆ ಮಾಡ್ಲಕ್ಕ ಹೋಗ್ಬೇಡ್ರಿ.
ಏ ಸರಿ ಅಲ್ಲ, ಏನ್ ಖಬರ್ ಹರಿ? ಇನ್ನೊಂದ್ ಮಾತು ಕೇಳ್ತೀನಿ. ಯಾವ ಮಗಳ, ಹುಡುಗ ಬಾಳ ಅಡ್ರೆಸ್ ಆಕತೈತಿ, ಕರ್ಕೊಂಡ್ ಹೋಗಿ ಕಣ್ ಮುಚ್ಚಿ ತೆಕ್ ಬಿಡಿ ಹೋಗ.
ಏನ್ ಹುಚ್ಚದೀಪ ನೀನೆ?
ಯಾಕ?
ಅಟ್ಟೆಲ್ಲ ಗೇಟ್ ಹಾರಿ ಹೋಗ್ತೇನಂದ್ರ ಇನ್ನೂವರೆಗೆ ಯಾರನ್ನೂ ತೆಕ್ಕಿ ಬಿಡ್ದಿಲ್ಲ, ಇನ್ ನೀವ್ ತೆಕ್ಕಿ ಬಿಡಿಲ್ಲ ನಾನ.
ಬ್ಯಾಡ ಬ್ಯಾಡ್ರಿ, ಅಕ್ಕಿ ಹೇಳೋದು ಬರಬರಿ ಅದ್ರಿ. ಇಟ್ಟು ದಿನ ನಿಮ್ಗೆ ಹೇಳಾರ್ದ ಗೇಟ್ ಜಿಗ್ ಜಿಗದು ಹೋಗ್ಯಾಳ, ಮೈಯ ಕೈಯ ನೋವಾಗಿರ್ಬೇಕು. ಆಕೆನ್ ತೆಕ್ಕಿ ಬಿಡೋದು ಬೇಕಾಗಿಲ್ರಿ ನನಗೆ. ನೀವು ಹ್ಞೂ ಅಂದ್ರೆ ಆಕಿನ ಒಳಗೆ ಕರ್ಕೊಂಡು ಹೋಗಿ ನಾನೇ ತೆಕ್ಕಿ ಬಡದ್ ಬಿಡ್ತೇನೆ. ನಡ್ರಿ ಒಳಗೆ ಹ್ಞೂ.
ಏ ಕುಂದ್ರಿ ಕುಂದ್ರಿ. ಏನು ಮಗನ ಸಣ್ಣಗ ಮ್ಯಾಗ ಹತ್ತಕತ್ತಿಲ್ಲ.
ಹಂಗೇನಿಲ್ರಿ, ಒಳಗೆ ಹೋಯ್ದು ನೀವೇ ತೆಕ್ಕಿ ಬಡಿಯೋದು ಹ್ಞೂ ಅನ್ಸಂದ್ರಲ್ಲ, ಆ ಮಾತಿಗೆ ಅಂದೆ. ಇಲ್ರಿ, ಇನ್ನೊಂದ್ಸಲ ನಿಮ್ಮ ಕೈ ಮುಗಿತೀನಿ ರೀ, ಹಂಗೆ ಮಾಡಬೇಡ್ರಿ.
ಅಪ್ಪ ನಾ ಮಾತಿಗೆ ನೀ ನಡಿ. ನನ್ನ ಮಗಳ ಅಂದ್ರ ಗೇಟ್ ಜಿಗದ್ ಕೈ ಕಾಲು ಮುರ್ಕೊಂಡ್ ಮನಿಗ್ ಮೂರ್ಲಕ್ಕಾಳ ಅಂದ್ರ ನಿನ್ ಕರೆಸ್ತೀನಿ, ಬಂದ್ ಮದ್ವೆ ಆಗತೈತ್ ನಡಿ ಈಗ.
ಹಾ ಹೌದಪ್ಪ.
ಹಾ
ಅಂದ್ರೆ ಏನ್ರಿ ನೀವು ಹೇಳೋ ಮಾತಿನ ಅರ್ಥ? ಈಕಿ ಗೇಟ್ ಜಿಗದು, ಒಡ್ಡ ಹಾರಿ, ಕಂಟಿ ಜಿಗದು, ಬೇಲಿ ಹಾರಿ, ಕಾಲು ಮುರ್ಕೊಂಡು ಮನಿಗೆ ಮೂಲ ಆದಳ ಅಂದ್ರ ಅವಾಗ ನನ್ನ ಕರೆದು ಮದುವೆ ಮಾಡಿ ಕೊಡೋರು. ಆಕಿಗೆ ಆ ಟೈಮ್ದಾಗ ವ್ಯವಸ್ಥೆ ಮಾಡ್ಲಕ್ ನಾ ಬೇಕನ? ಅವ್ರು ನಿಮ್ಮ ಅಂದಲ್ಲಿ ಹೆಂಗ್ ಕೂತಾಳ ಅಲ್ಲೇ ಆಕಿ ಗೇಟ್ ಜಿಕ್ಕೋತ.
ಹೋಗಲೇ ಹೋಗಿ ಬರ್ತೈತ್ ಹೋಗ.
ಮಗಳನ್ನ ಮದುವೆ ಮಾಡಿ ಕೊಡವ ಅಲ್ಲಿ ಬೇಲಿ ಹಾರ್ಲಕ್ ಬಿಟ್ಟೆ ಆಕಿನ ಬೇಲಿ ಹಾರ್ಲಕ್ಕ.
ನೀ ಹೋಗ ಹೋಗ.
ತಗೋ, ಯಾರೇ ಬಂದ್ರೆ ಇದನ್ನ ಕಟ್ಟಿ ಮಾಡಿ ಕೊಡು. ನೋನು ಕನ್ಯಾ ಚಲೋ ಐತೈತ್ ಮನಿಗೆ ಬಂದ್ರ ಚಣ್ಣ ಹರಿಯಂಗ ಮಾತಾಡ್ತೀರ ಮಕ್ಕಳ್ರೆ.
ಯಪ್ಪ, ಬಾಸಿಂಗ್ ಹಂಗ್ಯಾಕ್ ಹೋಗದ್ ಹೋದ್ ನಾವ?
ತಿಂಡಿ ಹೆಚ್ಚಾಗಿ ನೀನ್ ಅವನ ಮನೆಗೆ ಬಂದವ್ರು ಬಿಡು, ಒಂದಿಟ್ಟು ಚಂದಗ ಮಾತಾಡೋದು ಕಲಿ, ಒಂದ್ ಸ್ವಲ್ಪ ನಯ ವಿನಯ ಕಲಿ ಒಂದಿಟ್ಟು ಅದ್ನ ಕಲಿಸ್ಬೇಕು. ನೀನ್ ತೀರಾ ದೊಡ್ಡಕ್ಕೆಗೆ ಮಗಳು ಬುದ್ಧಿ ಎಲ್ಲಿಟ್ಟಿನಿ ನಾವ್ನ.
ಯಪ್ಪ, ನಾ ಏನ್ ಮಾಡೇನಿ? ಸುಮ್ನ ಕುಂತ ಅದ ಹುಚ್ಚುಚ್ಚರಂಗ್ ಮಾಡತ್ತಿರ್ಕಿಲ್ಲ.
ನೀನ್ ಶೆಟ್ ಶೆಟ್ಟದ್ ಮಾತಾಡಿದಕ್ಕ ಅವ ಶಟ್ಕೊಂಡ್ ಹೋದ. ಎದ್ ಹೊಟ್ಟೆ ಕಿವಿ ಗೆಡ್ಡೆ ಕೊಟ್ಟೆ, ಕಿವಿ ಗೆಡ್ಡೆ ಕೊಟ್ರೆ ಮೊಳಕಾಲಾಗ ರಗತ್ ಬಂದೈತಿ. ಎದ್ ನಡಿ, ಇಲ್ಲೇನ್ ಕುಂಡಿರ್ತಿ, ಎದ್ ನಡಿ. ಬಂದವ್ರಿಗೆಲ್ಲ ಶೆಟ್ ಶೆಟ್ ಮಾತಾಡಿದ್ರ ನಿನ್ ಮದ್ವಿನ ಹಾಕತ್ ತಗೋ ಹೋಗ. ಬಂದಾಳ ಎಲ್ಲರಿಗೂ ಒಂದಿಟ್ಟು ಮರ್ಯಾದೆ ಕೊಡುದಿಲ್ಲ, ಸಂಸ್ಕೃತ ಅನ್ನೋದಿಲ್ಲ, ಏನಿಲ್ಲ.
ಏನೋ ಒಂದು ದೊಡ್ಡ ದಿಮಾಕ್ ಆಗೈತಿ ಒಂದು ಹೆಣ್ಣು ಹಡ್ದ ಕಿಶನ್. ಏನು ಮರ ಹೋಗಾಗು ಇದ್ರಿಗೆ ನಿಂತಾನ, ಈಗ ಬರಾಗು ಇದ್ರಿಗೆ ನಿಂತಾನ. ಏನು ನನಗೆ ಮೆಟ್ಟಿಗೆ ಹಚ್ಬೇಕತ್ತ ನಿಂತಾನ? ಏನು ಏನು ನನಗೆ ಅನಿಸ್ತದೆ ಈ ಗೇಟ್ ಕೈ ವಾಚ್ಮನ್ ಅದಾನ ಏನವ ನೀವ? ಸುದ್ದಾಯ್ತು ಹೋಗಿ.
ಏ ಯಾಕೋ ತಮ್ಮ ಬಾಷಿಂಗ್ ಹರಿದ ಬಂದಿಯಲ್ಲ?
ಏ ಅಪ್ಪ, ಬರೋಣ ಬರೋಣ, ಏನು ನಿನಗೆ ಅಡ್ರೆಸ್ ಕೇಳಿನಿ, ಅವಾಗ ಎಡಗನ ಹಾರ್ಲತ್ತಿತ್ತು ನಂದು. ಸುದ್ದಾಯ್ತು ನಂದು ಅನ್ಕೊಂಡಿದ್ದೀನಿ ನಾ.
ಅಲ್ಲ.
ಏನು ಸೊಕ್ಕಿಲೆ ಮಾತಾಡ್ತಾರ, ಏನು ಸುದ್ದಿ ಅಲ್ಲ. ಮನಿತನ ಬಾಸಿಂಗ್ ಕಟ್ಕೊಂಡು ಹೂವಿನ ಹಾರ ಹಾಕೊಂಡ್ ಬಂದೀವಿ ಅಂದ್ರೆ ಏನು ಕಿಮ್ಮತ್ತಿಲ್ಲ ಮಕ್ಕಳಿಗೆ ಇವ್ರಿಗೆ? ಏ ಉಪ್ಪಿನಕಾಯಿ ಹಾಕತ್ತೇಳ ಆಕಿಗೆ ಒಯ್ದು ಉಪ್ಪಿನಕಾಯಿ.
ಹೌದು, ಅದು ಕರೆನೇ ಬಿಡು.
ನಾವು ಒಯ್ದು.
ಏ ತಮ್ಮ, ನೀ ಯಾಕೆ ತಾಪ್ ಮಾಡ್ಕೋತಿ? ಇಂಥ ಎಷ್ಟೋ ಬಾಷಿಂಗ್ ಹರಿದೋಗ್ಯಾವು, ನೀ ಎಷ್ಟನೇದವ ಅನ್ನೋದು ನನಗೆ ಗೊತ್ತಿಲ್ಲ ಅಂದಂಗ ಆಗ್ಬಿಟ್ಟದ ಇದು.
ಅಂದ್ರೆ ಇಲ್ಲಿ ಮಂದಿನ ಲೆಕ್ಕ ಮಾಡ್ಕೋತ ನಿತ್ಯ ನೀ ಗೇಟಿಗೆ, ಬೇರೆ ಉದ್ಯೋಗ ಇಲ್ಲ ನಿನಗೆ? ಬಂದವ್ರ ಭಾಷೆಂಗ್ ಹರಿತಾರ ಹೋತಾರ, ಬರೀ ಅನಸ್ಕೋತೆ ನಿತ್ಯ. ಏ ಹರಿ ಪುಣ್ಯದ ಕೆಲಸ ಮಾಡ್ಲತ್ತಿ ನೋಡಿ ಹಿಡಿ. ಅವ್ರ ಮನ್ಯಾಗ ಬಾಸಿಂಗ್ ಹರಿದು ಹೋಗೋದು ಬಂದಿನ, ಇದೊಂದು ಹಾರ ಹಾಕೊಂಡು ನೀನ್ ನಿಂದ್ರಿ. ಏನು ನಿಂತಿರು ಮರ.
ನೀವು ಒಬ್ಬ ನೋಡಿ ಹಾರ ಹಾಕದವ ನಾನು ಏನ್ ತಿಳ್ಕೊಂಡು ಏನು ರಗಡ್ ಮಂದಿ ಬಂದ್ರು ಆದ್ರೂ ಸಹಿತ ಯಾರೂ ಒಬ್ರು ಹಾಕ್ಲಿಲ್ಲ. ಇರ್ಲಿ ಬಿಡುಪ್ಪ, ಊರು ಹೊಸವ್ರು ತೊಗೊಂಡು ನನ್ಗೇನ್ ಮಾಡೋದೈತಿ, ನಮ್ ನಾವ್ ಕೆಲಸ ನೋಡುನತ್ತ.
ಮಗಳ ಕಾಲಾಗ ಸಾಕಾಗೈತಿ. ಅವ್ನ್ ಇಟ್ಟಿದ್ದು ಸೊಕ್ಕ ಬಾಳ ಐತಿ. ಅಲ್ಲ, ವಾಪಸ್ ಫೋನ್ ಹಚ್ಚಿ ಅವಂಗ ಕರ್ಸ್ಬಿಡ್ಲೇನು? ಆಕಿನ ಸೊಕ್ಕ ಅವನ ಕೈಯಾಗ ಮುರಿಯಂಗ ಕಾಣ್ತೈತಿ. ಅವ್ರ ಮನ್ಯಾನವ್ರಿಗೆ ಫೋನ್ ಹಚ್ಚಿ ಕರಿ ಸಿಮ್ ಯಾದಿ ಮ್ಯಾಗ ಶಾದಿ ಮಾಡಿ ಕೊಟ್ಟು ಬಿಡ್ತೀನಿ ಆಕಿನ.
ಯಪ್ಪ ಏಪ್ಪ, ಎಲ್ ಹೋದ್ ನೀವು ನಮ್ಮಪ್ಪ? ಆ ಬೀಗರ್ ಬರ್ತಾರ ಅಂತಂದ್ ಕಾಯ್ಕೋತ ಕುಂತ್ ನೋಡ. ಒಂದ್ ಬುಟ್ಟಿ ಅವಲಕ್ಕಿ ಮಾಡಿಟ್ಟಾನೆ, ಅಲ್ಲ ತಣ್ಣಗಾಗಿ ಹೋದ್ವು ನಾವು. ಇನ್ನು ಅವಲಕ್ಕಿ ತಿಂದು ಬೀಳ್ಬಾ, ಇನ್ನ ತಣ್ಣಗಾಗಿ ಹೊಕ್ಕವ ಒತ್ತಟ್ಗೆ ಎಲ್ರ.
ತಿನ್ನ ಯವ್ವ, ನೀನ ತಿನ್ನು. ಅದೊಂದು ಬುಟ್ಟಿ ಮುಂದಿಟ್ಕೊಂಡು ಅವಲಕ್ಕಿ ತಿಂದು ಗೇಟ್ ಹಾರಿ ಹೋಗ. ಅವ್ನು ಅವಲಕ್ಕಿ ತಿನ್ಬಾತ್ ಕರ್ಯಾಕ್ ಬಂದ ಅಕ್ಕಿಲ್ಲಿ ನಾವು.